ಒಂದಿನ ಏನಕ್ಕೈತಿ, ಕಾರ್ ಓನರ್ ಕಾರ್ ತೊಗೊಂಡು ಸ್ಪೀಡಾಗಿ ಹೊಂಟಿರ್ತಾನೆ. ಅವಾಗ ಸಡನ್ನ ಕಾರ್ ಪಂಚರ್ ಆಕೈತಿ. ನೆಕ್ಸ್ಟ್ ಏನು ಮಾಡ್ತಾನವ?
ಕಾರಿಂದ ಇಳಿತಾನ, ಹವಾ ಹಾಕಿಸ್ತಾನ.
ಸ್ಟೆಪ್ನಿ ಹಾಕ್ತಾನೆ. ಅದಕ್ಕಿಂತ ಮುಂಚೆ ಅಣ್ಣ?
ಕಾರಿಂದ ಇಳಿತಾನೆ.
ಇನ್ನು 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 ಏನೋ ಬೇಕಣ.
ಕಣ್ಣು ಹೊಡಿಯಾಕ.
ಮೂರು ಜನ ಫ್ರೆಂಡ್ಸ್ ಇರ್ತಾರೆ. ಒಬ್ಬಂಗೆ ಕಣ್ಣು ಕಾಣಂಗಿಲ್ಲ, ಒಬ್ಬಂಗೆ ಕಿವಿ ಕೇಳಂಗಿಲ್ಲ, ಒಬ್ಬಂಗೆ ಮಾತು ಬರಂಗಿಲ್ಲ. ಮೂರು ಜನ ಫ್ರೆಂಡ್ಸ್ ಒಂದಿನ ಹಲಸಿನ ಹಣ್ಣಿನ ಮರದ ಕೆಳಗೆ ಕುಂತಿರ್ತಾರೆ. ಅವಾಗ ಸಡನ್ ಆಗಿ ಹಲಸಿನ ಹಣ್ಣು ಬಿದ್ದು ಬಿಡ್ತೈತಿ. ಫಸ್ಟ್ ಯಾರು ತಗೋತಾರೆ?
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಅವ್ನ್ ಕಣ್ ಕಾಣ್ತಿರಲ್ಲ, ಹಂಗ ಕ್ಯಾಚ್ ಹಿಡ್ಕೊತಾನ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ
ನೀವೇನೋ ಹೇಳತ್ತಿದ್ರಿ.
ಕೆಳಗೆ ನೋಡ್ತಾನ.
ಕರೆಕ್ಟ್ ಆನ್ಸರ್. ನೋಡಿದ್ರೆ ಗೊತ್ತಾಗೋದಲ್ಲ.
ನೋಡ್ತಾನ.
ಹಾಂ.
ಇದು ಆಕ್ಚುಲಿ ಚೆನ್ನಾಗಿ.
Correct answer.
Check ಮಾಡ್ತಾಂಟ ಏನಾಗೈತಿ.
ಕರೆಕ್ಟ್.
ಸಂಜೆ ನಿಶಾ.
ನಿಮ್ಮ ಹೆಸರು? ನೀವು ಯಾವ ಸ್ಟೂಡೆಂಟ್ ಈಗ?
First year.
First year ಸೈನ್ಸಾ? Okay, ನಿಮ್ಗೆ ಮೂರು ಕ್ವಶನ್ ಕೇಳ್ತೇವೆ, ಆನ್ಸರ್ ಹೇಳ್ತೀರಿ? ಮೂರು ಜನ ಫ್ರೆಂಡ್ಸ್ ಇರ್ತಾರೆ. ಒಬ್ಬಂಗೆ ಕಣ್ಣು ಕಾಣಂಗಿಲ್ಲ, ಒಬ್ಬಂಗೆ ಕಿವಿ ಕೇಳಂಗಿಲ್ಲ, ಒಬ್ಬಂಗೆ ಮಾತು ಬರಂಗಿಲ್ಲ. ಮೂರು ಜನ ಫ್ರೆಂಡ್ಸ್ ಒಂದಿನ ಹಲಸಿನ ಹಣ್ಣಿನ ಮರದ ಕೆಳಗೆ ಕುಂತಿರ್ತಾರೆ. ಅವಾಗ ಸಡನ್ ಆಗಿ ಹಲಸಿನ ಹಣ್ಣು ಬಿದ್ದು ಬಿಡ್ತೈತಿ. ಫಸ್ಟ್ ಯಾರು ತಗೋತಾರೆ?
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಮಾತು ಬರಂಗಿಲ್ಲ.
ಮಾತು ಬರ್ತಾರ.
ಅದೇಂಗ್ರಿ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಕಿವಿ ಕೇಳಲ್ಲ.
ಅಲ್ಲ, ಒಬ್ರನ್ನ ಹೇಳ್ರಿ. ಇರೋರ ಮೂರು ಜನ ಅವ್ರು. ನೀವು ಇಷ್ಟರು ಒಬ್ರೊಬ್ರು ಒಂದು ಹೇಳ್ಬಿಟ್ರೆ ಒಂದು ಆನ್ಸರ್ ಆಗ್ಬಿಡ್ತೈತೆ ಅದು.
ಕಿವಿ ಕೇಳಲ್ಲ.
ಪಕ್ಕಾನ?
ನೋಡಿರಲ್ಲ, ಇವನಿಗೆ ಗೊತ್ತಿರಲ್ಲಪ್ಪ.
ಯಾರು ತಗೊಳ್ಳೋದೆ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಲಸಿನ ಹಣ್ಣು ಬಿದ್ದರೆ ಯಾರು ತಗೊಳಂಗಿಲ್ಲ. ಆದ್ರೆ ತಗೋತಾರ ಒಬ್ರು. ಆದ್ರೆ ಯಾರು ತಗೋತಾರ?
ಕಿವಿ ಕೇಳಲ್ಲ.
ಗೊತ್ತಿಲ್ಲ.
ಕಿವಿ ಕೇಳ್ದ.
ಅಲ್ಲ, ತಪ್ಪು, ರಾಂಗ್ ಆನ್ಸರ್.
ಸ್ಫೂರ್ತಿ.
ನಿಮ್ಮ ಹೆಸರು?
ಪ್ರತಿಮಾ.
ನಿಮ್ಮ ಹೆಸ್ರು? ಅವಾಗ ಸಡನ್ ಆಗಿ ಹಲಸಿನ ಹಣ್ಣು ಬಿದ್ದು ಹೋಗ್ಬಿಡ್ತೈತಿ. ಫಸ್ಟ್ ಯಾರು ತಗೋತಾರ?
ಬಾಯಿ. ಅವ್ರಿಗೆ.
ನನ್ನ ಮೇಲೆ ಆಣೆ ಇಟ್ಟಳು.
ಅವರು ಅಲ್ಲ, ಟ್ರೈ ಮಾಡ್ರಿ.
ಕಿವಿ.
ಅಲ್ಲ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅಲ್ಲ.
ಅವ್ನ್ ಕಣ್ ಕಾಣ್ತಿರಲ್ಲ, ಹಂಗ ಕ್ಯಾಚ್ ಹಿಡ್ಕೊತಾನ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಸ್ವಲ್ಪ ಹತ್ರ ಅದಿರಿ, 30%. ಅವನ ಕರೆಕ್ಟ್, ಆದ್ರೆ ಹೆಂಗೆ?
ಹಂಗ ಕಾಣಿಸ್ತಿರಂಗಿಲ್ಲ, ಸಡನ್ ಆಗಿ ಹಿಡ್ಕೋತಾನ.
ಸ್ವಲ್ಪ ಹಿಂದೆ ಮುಂದೆ ಅದಿರಿ ಅಷ್ಟೆ.
ಏನೋ ಕಂದಲೇ, ಏನೋ ಏನೋ ಏನೋ.
ಇಲ್ಲ ಇಲ್ಲ ಇಲ್ಲ, ಬಾಜಿಗೆ ಬಿದ್ದಿರ್ತೈತಿ ಹಲಸಿನ ಹಣ್ಣು.
ಅದ್ ಬಿದ್ದಿದ್ದು ಹಿಂಗ ಕೈ ಮುಟ್ಟಿ ನೋಡ್ತಾನ.
ಆಲ್ಮೋಸ್ಟ್ ಆಲ್ಮೋಸ್ಟ್ ಅದಿರಿ.
ಬಿದ್ದಿ ಸೌಂಡಿಗಾರ ತೊಗೊಂತಿದ್ದ.
ಅವ ತಗೊಂತಾನ, ಅದ ಹೆಂಗ್ ತಗೋತಾನ?
ಕೈ.
ಮಜಾ ಆಯಾ.
ಕೈಯಿಂತಾನೆ ತಗೊಂತಾನ ಕರೆಕ್ಟ್, ಆದ್ರೆ ಅವ್ನ ಕಣ್ಣು ಕಾಣಂಗಿಲ್ಲಲ್ಲ. ಹೆಸರು?
ವೇದ.
ನಿಮ್ಮ ಹೆಸರು?
ಉತ್ಕರ್ಷ್. ಪ್ರಸಾದ್. ಪ್ರಜ್ವಲ್.
ನೀವ್ಯಾವ ಸ್ಟೂಡೆಂಟ್?
First PU. ಕಾಣು.
ಕಾಣೋ. ಕಾಣವ. ಅದ ಮೂರು ಜನದೊಳಗೆ ಯಾರು ತಗೊಂತ?
ಯಾರಿಗ ಯಾರಿಗೆ ಫಸ್ಟ್ ಕಾಣುತ್ತೆ ಅವ್ರು ತೊಗೊಂತಾರ.
ಹೌದಾ?
ಒಬ್ಬ ಕಾಣಂಗಿಲ್ಲ. ಹಾ, ಅವ್ರಿಬ್ಬರೊಳಗೆ ಯಾರಿಗೆ ಕಾಣ ಅಣ್ಣ, ಯಾರಿಗೆ ಮಾತು ಬರ್ತಿರಲ್ಲ ಅವ್ನು.
ಕ್ವಶನ್ ಮುಂದೆ ಮುಂದೆ ಡಿಸ್ಕಷನ್ ಹೆಂಗ್ ಮಾಡತ್ತಾರ? ಒಬ್ಬನಿಗೆ ಕಿವಿ ಕಾಣಿಸೋದಿಲ್ಲ, ಒಬ್ಬ ಕಣ್ಣು ಕಾಣಿಸೋದಿಲ್ಲ, ಒಬ್ಬ ಮಾತಾಡ್ಕೊಂಡ್ ಬರ್ತಾರೆ.
ಡಿಸ್ಕಷನ್ ಮಾಡ್ತಿರ್ತಾರ.
और अभी तो रुको.
ಅಣ್ಣ, ಮಾತು ಬರ್ಲಾರ್ದವ.
ಅಲ್ಲ, ರಾಂಗ್ ಆನ್ಸರ್. ಸ್ವಲ್ಪ ಹತ್ರ ಅದಿರಿ.
ಕಿವಿ ಕಿವಿಡ ನಾವು.
ಅಲ್ಲ.
ಕಾಶಿನಾಥ್.
ಅಣ್ಣ, ನಿಮ್ಮ ಹೆಸರು?
ನವೀನ್.
ನವೀನ್. ನಿಮ್ಮ ಹೆಸರು?
ಅಕ್ಷತಾ.
ನಿಮ್ಮ ಹೆಸರು?
ಲಾವಣ್ಯ.
ಅಣ್ಣ, ನಿಮ್ಮ ಹೆಸರು?
ಚಂದ್ರಶೇಖರ್.
ಬರ್ರಿ, ನಿಂದ್ರಿ ಬರ್ರಿ. ಕುಂತ ಒಂದಿನ ಹಲಸಿನ ಹಣ್ಣಿನ ಮರ ಹುಡುಕ್ ಕುಂತಿರ್ತಾರಣ್ಣ. ಅವಾಗ ಹಲಸಿನ ಹಣ್ಣು ಬೀಳ್ತೈತೆ ಅಣ್ಣ. ಫಸ್ಟ್ ಯಾರು ತಗೋತಾರಣ್ಣ?
ಕಣ್ಣಿದ್ದವನು. ಕೈ ಇದ್ದವ.
ಕಣ್ಣು ಇಲ್ದೇ ಇರವ.
ಇನ್ನೊಮ್ಮೆ ಕ್ವಶನ್.
ಮೂರು ಜನ ಫ್ರೆಂಡ್ಸ್ ಅಣ್ಣ. ಒಬ್ಬ ಕಣ್ಣಿಲ್ಲ, ಒಬ್ಬ ಕಿವಿ ಕೇಳಂಗಿಲ್ಲ, ಇನ್ನೊಬ್ಬ ಮಾತು ಬರಂಗಿಲ್ಲ. ಮೂರು ಜನ ಫ್ರೆಂಡ್ಸ್ ಡಿಸ್ಕಷನ್ ಮಾಡ್ಕೊಂತ ಹಲಸಿನ ಹಣ್ಣಿನ ಮರ ಕುಂತಿರ್ತಾರೆ. ಅವಾಗ ಹಲಸಿನ ಹಣ್ಣು ಬೀಳ್ತೈತೆ. ಫಸ್ಟ್ ಯಾರು ತಗೋತಾರೆ?
ಕಿವಿಲಾರ್ದವ.
ಅಲ್ಲ ಅಣ್ಣ.
ಮಾತಿಲ್ಲಾರ್ದವಾಗ ಕಣ್ ಕಾಣುತ್ತ.
ಕಣ್ ಕಾಣ್ತೈತೆ.
ಅವತ್ತು ಅವ ನೋಡಿ ತಗೋತಾನಲ್ಲ.
ಅವರಿಬ್ರು ಅಲ್ಲ ಅಣ್ಣ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಕಣ್ಣಿಲ್ಲಾರ್ದವ.
ಅದ ಹೆಂಗಣ್ಣ?
ಬಿದ್ದು ಸೌಂಡ್ ಕೇಳೋಣ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಸೌಂಡ್ ಕೇಳೋಣ. ಅವನ ತಲೆ ಮ್ಯಾಗ ಬಿದ್ದು.
I've seen this one. This is a classic.
ನಿಮ್ಮ ಹೆಸರು?
ಸ್ನೇಹ.
ನಿಮ್ಮ ಹೆಸರು?
ಮೇಘ.
ಅವಾಗ ಸಡನ್ ಆಗಿ ಹಲಸಿನ ಹಣ್ಣು ಬೀಳ್ತೈತಿ. ಫಸ್ಟ್ ಯಾರು ತಗೋತಾರ?
ಇನ್ನೊಂದ್ಸಲ ಕೇಳ್ರಿ ಕ್ವಶನ್.
ಮೂರು ಜನ ಫ್ರೆಂಡ್ಸ್ ಇರ್ತಾರೆ. ಒಬ್ಬ ಕಣ್ ಕಾಣಂಗಿಲ್ಲ, ಒಬ್ಬ ಬಾಯಿ ಬರಂಗಿಲ್ಲ, ಇನ್ನೊಬ್ಬ ಕಿವಿ ಕೇಳಂಗಿಲ್ಲ. ಮೂರು ಜನ ಫ್ರೆಂಡ್ಸ್ ಹಲಸಿನ ಹಣ್ಣಿನ ಮರ ಕುಂತಿರ್ತಾರೆ. ಅವಾಗ ಸಡನ್ ಆಗಿ ಹಲಸಿನ ಹಣ್ಣು ಬೀಳ್ತೈತಿ. ಫಸ್ಟ್ ಯಾರು ತಗೋತಾರೆ?
ಕಿವಿ ಯಾರಿಗೆ ಕೇಳಂಗಿಲ್ಲ ಅವ್ನು ತೋತ.
ಇಲ್ಲ.
ಚಾನ್ಸೇ ಇಲ್ಲ.
ಹೌದಾ, ಅವ್ನು ತಿನ್ಬೋದಲ್ಲ, ಅವ್ನ ಬಾಯಿ ಇರ್ತೈತಿ.
ಆದ್ರೆ ಇನ್ನೊಬ್ಬ ಅದಾನ ಅದ್ರೊಳಗೆ, ಅವ ತಗೊಂಡಿರ್ತಾನೆ. ಅವರಿಬ್ರು ತಗೊಳಂಗಿಲ್ಲ, ಒಬ್ಬ ಅಷ್ಟ ತಗೊಂಡಿರ್ತಾನೆ.
ಕಿವಿ ಕೇಳ್ದವ್ನು ತೋತಾನ. ಕಿವಿ ಯಾರಿಗೆ ಕೇಳಂಗಿಲ್ಲ ಅವ್ರು ತಗೋತಾನ.
ಅಲ್ಲ ಅಲ್ಲ.
ಕಿವಿ ಕೇಳಿ ನನ್ ಬಿದ್ದದ ಹೆಂಗ್ ಗೊತ್ತಾಗ್ತದೆ?
ಹಾ, ಅದು ಪಾಯಿಂಟ್ ಅಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಕಣ್ಣು ಕಾಣದೇ ಇರೋವ, ಯಾಕಂದ್ರೆ ಅವ ಕಣ್ಣು ಕಾಣದೇ ಇರೋರ್ ಥರ ಆ್ಯಕ್ಟಿಂಗ್ ಮಾಡ್ತಿರ್ತಾನೆ ಅವರಿಬ್ರು ಮಧ್ಯೆ. ಅದು ಈಗ ಇನ್ನೊಂದು ಕ್ವಶನ್. ಒಂದಿನ ಏನಕ್ಕೈತಿ, ಕಾರ್ ಓನರ್ ಕಾರ್ ತೊಗೊಂಡು ಸ್ಪೀಡಾಗಿ ಹೊಂಟಿರ್ತಾನೆ. ಅವಾಗ ಸಡನ್ನ ಕಾರ್ ಪಂಚರ್ ಆಕೈತಿ. ನೆಕ್ಸ್ಟ್ ಏನು ಮಾಡ್ತಾನವ?
ಕಾರಿಂದ ಇಳಿತಾನ.
ಇಳಿದು?
ಇಳಿದು ಕಾಲ್ ಮಾಡ್ತಾನೆ.
ಯಾರಿಗೆ ಕಾಲ್ ಮಾಡ್ತಾನ್ರಿ?
ಮಜಾ ಆಯಾ.
Puncture shop, puncture shopping.
ಇಲ್ಲ, ಸಡನ್ ಆಗಿ ಮೇನ್ ರೋಡ್ ಒಳಗೆ ಆಗಿರ್ತೈತಲ್ಲ ಪಂಚರ್, ಅವ ನೆಕ್ಸ್ಟ್ ಏನು ಮಾಡ್ತಾನೆ?
ಕಾರ್ ಒಳಗೆ ಇರ್ತಾನೆ, ಕಾಲ್ ಮಾಡ್ತಾನೆ.
ಇಲ್ಲ, ಕಾರ್.
ನೆಕ್ಸ್ಟ್ ಯಾರಿಗಾದ್ರೂ ಕಾಲ್ ಮಾಡಿ ಕಾರ್ ತರಿಸ್ಕೋತಾನ ಬೇರೆದವ್ರು.
ಚಾನ್ಸೇ ಇಲ್ಲ.
ಅವ ನೆಕ್ಸ್ಟ್ ಏನು ಮಾಡ್ತಾನೆ?
Mechanic shop.
ಇಲ್ಲ, ಅದಕ್ಕಿಂತ ಮುಂಚೆ ಏನು ಮಾಡ್ತಾನೆ?
ಚೆಕ್ ಮಾಡ್ತಾನ ನೋಡಿ.
Correct answer. ಹಾಂ.
ಹವಾ ಹಾಕಿಸ್ತಾನ.
ಏನಂದೆ? ಇನ್ನೊಂದ್ಸಲ.
ಹವಾ ಹಾಕಿಸ್ತಾನ.
ಹಾಂ.
ಹವಾ ಹಾಕಿಸ್ತಾನ.
ಪಂಚರ್ ಆಗಿದ್ದಕ್ಕೆ ಹವಾ ಹಾಕಾಕ್ ಬರಂಗಿಲ್ಲ ರೀ.
ಅದು ಚೇಂಜ್ ಮಾಡ್ತಾನೆ, ಸ್ಟೆಪ್ಲೈಸರ್ ಇರ್ತದಲ್ಲ.
ವಾ ದಿದಿ, ವಾ ದಿದಿ.
ಅದಕ್ಕಿಂತ ಮುಂಚೆ?
ಅದು ಟೈರ್ ಉಸ್ತಾನೆ, ಮೊದಲಿಂದ ಹೋಗ್ತಾನೆ ಗ್ಯಾರೇಜ್ ಕೆಳಗೆ.
ಇಲ್ಲ, ಸಡನ್ ಆಗಿ ರೋಡ್ ಒಳಗೆ ಪಂಚರ್ ಆಗ್ಬಿಟ್ರಿ. ನೀವೇನೋ ಹೇಳತ್ತಿದ್ರಿ.
ಕೆಳಗೆ ನೋಡ್ತಾನೆ.
Correct answer. ನೋಡಿದ್ರೆ ಗೊತ್ತಾಗೋದಲ್ಲ, ನೋಡಿದ್ರೆ ಗೊತ್ತಾಗೋದಲ್ಲ ಪಂಚರ್ ಆಗೈತೆ ಏನಾಗೈತೆ ಅಂತಂದು. ಏನು ಮಾಡ್ತಾನೆ?
ಕಾರ್ ಡೋರ್ ಓಪನ್ ಮಾಡಿ, ಫಸ್ಟ್ ಡಿಕ್ಕಿ ಡೋರ್ ಓಪನ್ ಮಾಡಿ, ಆಮೇಲೆ ಇದು
First
car door open ಮಾಡ್ತಾರಣ್ಣ. ಆಮೇಲೆ ಡಿಕ್ಕಿ ಡೋರ್ ಓಪನ್ ಮಾಡಿ ಇದು ಪಂಚರ್ ತಿದ್ದಿಸ್ತಾರೆ.
ಪಂಚರ್.
ಫಸ್ಟ್ ಕಾರಿಂದ ಎಳಿತಾನ.
ಅದಾದ್ಮೇಲೆ ಏನು ಮಾಡ್ತಾನೆ? ಹಾಂ.
ಚೆಕ್ ಮಾಡ್ತಾನ ಏನಾಗೈತಿ.
Correct answer.
ಕಣ್ಣು ಹೊಡಿಯಾಕ.
ನೆಕ್ಸ್ಟ್ ಏನು ಮಾಡ್ತಾನ ನಾವು?
ಸ್ಟೆಪ್ನಿ ಹಾಕ್ತಾನೆ.
ಸ್ಟೆಪ್ನಿ ಹಾಕ್ತಾನೆ. ಅದಕ್ಕಿಂತ ಮುಂಚೆ ಅಣ್ಣ?
ಕಾರಿಂದ ಇಳಿತಾನೆ. ನಿಂದ್ರಸ್ತಾನ.
ಇನ್ನು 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 ಏನೋ ಬೇಕಣ.
ನಿಂದ್ರಿಸ್ತಾನ ಅಣ್ಣ. ಮತ್ತೇನು ಮಾಡ್ತಾನ ಅಣ್ಣ? ಇಳಿದಣ್ಣ?
ಟೈರ್ ಹಾಕ್ತಾನ.
ಟೈರ್ ಹಾಕಣ.
ಬರೀ ಇಂಥದೆಯಾ.
ತೊಗೊಂಡೋಕಣ ಅಣ್ಣ.
ಕಾರ್ನಾಗ ಇನ್ನೊಂದು ಟೈರ್ ಇರ್ತ, ಅದು ಹಾಕ್ತಾನ.
ಇನ್ನೊಂದು ಹೇಳಲೇ ಇಲ್ಲ ಅಣ್ಣ ನೀವು.
ಏನ್ ಮಾಡ್ತಾನೆ?
ಫಸ್ಟ್ ಏನು ಮಾಡ್ತಾರಣ್ಣ ಅವರು?
ಗಾಡಿ ಸ್ಲೋ ಮಾಡಿ ತರ್ಬಿಸ್ತಾರ.
ಇವನು ಓಡ್ತಿರೋ ಸ್ಪೀಡ್ ನೋಡ್ರೆ ಇವನು ಸುಭಾಷ್ ಚಂದ್ರ ಬೋಸ್ ಆಗ್ಬೋದು. God is great.
ಚಾವಿ ಬಂದ್ ಮಾಡ್ತಾರ.
ಹಾ ಅಣ್ಣ.
ಆಮೇಲೆ ಕಾರ್ ಬಿಟ್ಟು ಇಳಿತಾರ.
ಹಾ ಅಣ್ಣ.
ಹಿಂದೆ ಡಿಕ್ಕಿ ತೆಗಿತಾನ.
ಅಲ್ಲಲ್ಲಲ್ಲಲ್ಲಲ್ಲ.
ಅದಕ್ಕಿಂತ ಮುಂಚೆ ಅಣ್ಣ?
ಅದಕ್ಕೆ
ನೋಡ್ತಾನ.
ಹಾ.
ಇದು ಆಕ್ಚುಲಿ ಚೆನ್ನಾಗಿ.
ಕರೆಕ್ಟ್ ಅಣ್ಣ. ನೋಡ್ತಾರಣ್ಣ ಫಸ್ಟ್ ಯಾವ ಗಾಲಿ. ಇನ್ನೊಂದು ಕ್ವಶನ್. ಒಂದು ಗಿಡದ ಮೇಲೆ 10 ಪಾರಿವಾಳ ಕುಂತಿರ್ತಾವ. ಬೇಟೆಗಾರ ಒಂದು ಪಾರಿವಾಳಕ್ಕೆ ಹೊಡಿತಾನೆ. ಉಳಿದಿದ್ದೆಷ್ಟಲ್ಲಿ ಪಾರಿವಾಳ?
ಒಂಬತ್ತು ಹೊಡಿ ಒಂಬತ್ತು.
ಒಂಬತ್ತು ಹೆಂಗ?
10 ಇರ್ತಾವ, ಒಂದ್ ಬೀಳ್ ಒಂದ್ ಹೊಡಿತಾರ, 9 ಉಳಿತಾವ, 10.
10 ಅದ ಹೆಂಗ್ರಿ?
ಒಂದ್ ತಗೊಂತಾನ.
ಒಂದು ತಗೊಂತಾನ ಅನ್ಲಿಲ್ಲ ನಾನು.
Emotional damage.
ಅಂದ್ರೆ ಒಂದ್ ಹೊಡಿತಾನ ಅಂದ್ರೆ ಬೀಳಂಗಿಲ್ಲ ಅದಕ್ಕ.
ಹೊಡಿತಾನೆ, ಆದ್ರೆ ಅದಕ್ಕೆ ಬೀಳಂಗಿಲ್ಲ.
10 ಉಳಿತಾವ.
ಒಂದು ಗಿಡದ ಮೇಲೆ 10 ಪಾರಿವಾಳ ಕುಂತಿರ್ತಾವ. ಬೇಟೆಗಾರ ಒಂದು ಪಾರಿವಾಳಕ್ಕೆ ಹೊಡಿತಾನ, ಅಲ್ಲಿ ಎಷ್ಟು ಉಳಿತಾವ?
ಒಂದು ಹೊಡಿತಾನ.
ಹಾಂ, ಒಂದಕ್ಕೆ ಹೊಡೆದಿರ್ತಾನ, ಅಲ್ಲಿ ಎಷ್ಟು ಉಳಿತಾವ?
9.
9 ಹೆಂಗೆ?
ಒಂದಕ್ಕೆ ಹೊಡೆದಿರ್ತಾನ. ಯಾವ್ದು ಇರಲ್ಲ.
ಯಾವ್ದು ಇರಂಗಿಲ್ಲ, ಹೆಂಗ್ರಿ?
ಅದೊಂದು ಗಿಡಕ್ಕೆ ಹೊಡೆದದ ಆವಾಜ್ ಕೇಳಿ ಎಲ್ಲ ಪರಿವಾಳ ಹೋಗ್ತಾವ.
ಹಾರು.
ಕಾಪಾಡಕ್ ನೋಡಂಗಿಲ್ಲ?
ಇಲ್ಲ, ಅವು ಹೆಂಗೆ ಕಾಪಾಡ್ತಾವ? ಹಾರಕ್ಕಳು.
ಅವು ಹೆದರಿಕೆಗೆ ಹಾರಿ ಹೋಗ್ಬಿಡ್ತಾವ ನಾನು.
ಹಾರೋಗ್ತಾವ.
Correct answer.
ಹಾರಕ್ಕ.
ಹಾರಕ್ಕ.
ಹೊಡೆದ ತಕ್ಷಣ ಬೀಳಂಗಿಲ್ಲ, ಇಷ್ಟು ಹಾರಿ ಹೋಗ್ಬಿಡ್ತಾವ.